ಘಟಕ 1, ಅಧ್ಯಾಯ 1, ಮಹಿಳೆ ಮತ್ತು ಸಾಂಸ್ಕೃತಿಕ ಭ್ರೂಣ ಹತ್ಯೆ. ಬರೆದವರು ವಸು ಮಳಲಿಯವರು. ಈ ಹಿಂದಿನ ವಿಡಿಯೋದಲ್ಲಿ ಲೇಖಕಿಯ ಪರಿಚಯ ಮತ್ತು ಲೇಖನದ ಆಶಯವನ್ನು ವಿಸ್ತಾರವಾಗಿ ಹೇಳಲಾಗಿದೆ. ಆಸಕ್ತಿ ಇದ್ದವರು ಹಿಂದಿನ ವಿಡಿಯೋವನ್ನು ನೋಡಬಹುದು. ಇದು ಅದರ ಮುಂದುವರೆದ ಭಾಗವಾಗಿದೆ. ಭಾರತೀಯ ಮಹಿಳೆಯನ್ನು ಐತಿಹಾಸಿಕವಾಗಿ ಅಧ್ಯಯನ ಮಾಡುವಾಗ ಯಾವ ನೆಲೆಯಲ್ಲಿ ನಿಂತಿದ್ದೇವೆ ಎಂಬುದನ್ನು ಸ್ಪಷ್ಟಪಡಿಸಿಕೊಳ್ಳಬೇಕಾಗುತ್ತದೆ. ಈವರೆಗೆ ನಮ್ಮೆಲ್ಲರ ಅರ್ಥಗ್ರಹಿಕೆಗೆ ಸಿಕ್ಕಿರುವ ಭಾರತೀಯ ಮಹಿಳೆಯನ್ನು ಈಗಾಗಲೇ ಬೆಳೆದು ಬಂದಿರುವ ಬರವಣಿಗೆಗಳ ಆಧಾರದ ಮೇಲೆ ಚಿತ್ರಿಸಿಕೊಳ್ಳುತ್ತೇವೆ. ಎಂದರೆ ಈಗಾಗಲೇ ಭಾರತೀಯ ಮಹಿಳೆಯನ್ನು ಪಾಶ್ಚಿಮಾತ್ಯ ವಿದ್ವಾಂಸರ ನೆಲೆಯಿಂದ, ಕಾವ್ಯಗಳ ನೆಲೆಯಿಂದ, ಸುಧಾರಕರ ನೆಲೆಯಿಂದ, ಪುರುಷ ಪ್ರಧಾನ ಸಾಂಪ್ರದಾಯಿಕ ಕೌಟುಂಬಿಕ ನೆಲೆಯಿಂದ ಹಾಗೂ ಕಳೆದೆರಡು ದಶಕಗಳಲ್ಲಿ ಸ್ತ್ರೀವಾದಿ ಹಿನ್ನೆಲೆಯಿಂದ ನೋಡಲಾಗಿದೆ. ಈ ಎಲ್ಲ ಬರವಣಿಗೆಗಳು, ಅಭಿಪ್ರಾಯಗಳು, ಗ್ರಹಿಕೆಗಳು ಯಾರೊಬ್ಬರ ಅಧ್ಯಯನದ ಮೇಲೂ ತೀವ್ರ ಪರಿಣಾಮವನ್ನು ಬೀರುತ್ತವೆ. 19ನೆಯ ಶತಮಾನದಲ್ಲಿ ಭಾರತದ ಮಹಿಳೆಯನ್ನು ಕುತೂಹಲದಿಂದ ನೋಡಿ ಬಿಂಬಿಸಿದವರು ವಿದೇಶಿಯರು. ಪಾಶ್ಚಾತ್ಯ ಮಹಿಳೆಯರ ಮುಂದೆ ಭಾರತೀಯ ಮಹಿಳೆ ವಿಭಿನ್ನವಾಗಿ ಕಂಡುದರಲ್ಲಿ ಆಶ್ಚರ್ಯವೇನಿಲ್ಲ. ಭಾರತೀಯ ಸಂಸ್ಕೃತಿ, ಚರಿತ್ರೆಯ ಬಗೆಗೆ ಬರೆದ ಪೌರಾತ್ಯವಾದಿ ಬರಹಗಾರರು ಅದರ ಭಾಗವಾಗಿ ತಮ್ಮದೇ ಆದ ದೃಷ್ಟಿಕೋನದಿಂದ ಭಾರತೀಯ ಮಹಿಳೆಯನ್ನು ಚಿತ್ರಿಸಿದರು. ಭಾರತದ ಪ್ರಾಚೀನ ಸಂಸ್ಕೃತಿಯನ್ನು ಸಂಸ್ಕೃತ ಭಾಷಾ ಅಧ್ಯಯನದಿಂದ ಪರಿಭಾವಿಸಿದರು. ವೇದಗಳು ಅವರ ಓದಿಗೆ ದೊರೆತಾಗ ಅದ್ಭುತ ಲೋಕವನ್ನು ಕಂಡಂತೆ ಭಾವುಕರಾದರು. ಋಗ್ವೇದ ಕಾಲದ ಮಹಿಳೆಗೆ ಹೆಚ್ಚಿನ ಸ್ವಾತಂತ್ರ್ಯವಿತ್ತೆಂದೂ ಅದರಲ್ಲಿ ವಿದ್ಯೆಯನ್ನು ಪಡೆದ ವಿದ್ವಾಂಸರಿದ್ದರು ಎಂತಲೂ, ಸ್ವಯಂವರದ ಉದಾಹರಣೆ ತೆಗೆದುಕೊಂಡು ವಿವಾಹದಲ್ಲಿ ಆಕೆಗೆ ಆಯ್ಕೆಯ ಅವಕಾಶವಿತ್ತೆಂದೂ, ರಾಜಕೀಯ ಸಂಸ್ಥೆಗಳಾದ ಸಭಾ ಸಮಿತಿಗಳಲ್ಲಿ ಪಾಲ್ಗೊಳ್ಳುತ್ತಿದ್ದರೆಂದೂ ಸ್ಪಷ್ಟಪಡಿಸಿದರು. ಈ ಎಲ್ಲ ಕಾರಣಗಳಿಂದ ಅವಳ ಸ್ಥಾನಮಾನ ಉತ್ತಮವಾಗಿರುತ್ತದೆಂದು ಮಂಡಿಸಿದರು. ಬಹುತೇಕ ಇವೇ ಜಾಡಿನಲ್ಲಿ ಭಾರತದ ರಾಷ್ಟ್ರೀಯವಾದಿ ಇತಿಹಾಸಕಾರರು ಇಂತಹದೇ ಸುಂದರವಾದ ಕಲ್ಪನೆ ಕಟ್ಟಿಕೊಟ್ಟರು. ಎ. ಎಲ್. ಬಾಷಾಮ್ರ ವಂಡರ್ that was India ಎಂಬ ವಿಸ್ತಾರವಾದ ಕೃತಿಯನ್ನು ಇದಕ್ಕೆ ಉದಾಹರಣೆಯಾಗಿ ನೋಡಬಹುದು. ಒಟ್ಟಾರೆ ಏಕ ಸಂಸ್ಕೃತಿಯ ಹಿನ್ನೆಲೆಯಲ್ಲಿ ಭಾರತದ ನಾರಿಯನ್ನು ಗುರುತಿಸಿಕೊಳ್ಳುತ್ತಾ ಬಂದಿದ್ದೇವೆ. ವೈದಿಕ ಮೌಲ್ಯಗಳಿಂದ ಕೂಡಿದ ಮಹಿಳೆ ಆದರ್ಶವಾಗುವುದರಿಂದ ಈಗ ನಾವು ಪ್ರಶ್ನಿಸಿಕೊಳ್ಳಬೇಕಾಗಿರುವುದು ವೈದಿಕ ಸಮಾಜವೆಂದರೆ ಯಾವುದು? ವೇದಗಳನ್ನು ಬಲ್ಲ ಸಮಾಜ ವೈದಿಕ ಸಮಾಜವೇ? ವೇದಗಳು ರಚಿತವಾದ ಪ್ರದೇಶದಲ್ಲಿ ಬದುಕಿದ್ದು ಎಲ್ಲರೂ ವೈದಿಕರೇ? ಕಡೆಯದಾಗಿ ವೇದ ಸಾಹಿತ್ಯದಲ್ಲಿ ಹೇಳಿರುವ ವಿಚಾರಗಳು ಚರಿತ್ರೆಯೇ ಅಥವಾ ಆದರ್ಶಗಳೇ? ಈ ಪ್ರಶ್ನೆಗೆ ಉತ್ತರವನ್ನು ಕಂಡುಕೊಳ್ಳುವ ಮೂಲಕ ಭಾರತದ ಚರಿತ್ರೆಯ ಬಗೆಗಿನ ಭ್ರಮೆಗಳನ್ನು ಇಳಿಸಬೇಕಾಗಿದೆ. ಹಾಗೆಯೇ ಭಾರತದ ಸಾಂಪ್ರದಾಯಿಕ ಮಹಿಳೆಯೆಂಬ ಭ್ರಮಿತ ಚೌಕಟ್ಟನ್ನು ತೆಗೆದು ವಿಸ್ತಾರವಾದ ಅಧ್ಯಯನ ಮತ್ತು ವಿಶ್ಲೇಷಣೆಯ ಮೇಲೆ ಮಹಿಳೆಯ ಚರಿತ್ರೆ ಪುನರ್ ನಿರ್ಮಾಣವಾಗಬೇಕಾಗಿದೆ. ಭ್ರಮಿತ ಚೌಕಟ್ಟನ್ನು ಒಡೆದು ಪುನರ್ ನಿರ್ಮಾಣ ಕ್ರಮವನ್ನು ರೀ ಕನ್ಸ್ಟ್ರಕ್ಷನ್ ಥಿಯರಿ ಎಂದು ಕರೆಯಲಾಗುತ್ತದೆ. ನಮ್ಮ ಗ್ರಹಿಕೆಗಳನ್ನು ಮತ್ತೆ ಮತ್ತೆ ಪ್ರಶ್ನಿಸಲೇ ಬೇಕಾಗಿವೆ ಎನ್ನುವುದಕ್ಕೆ ಕೆಲವೊಂದು ಉದಾಹರಣೆಗಳನ್ನು ನೋಡಬೇಕಾಗುತ್ತದೆ. ಋಗ್ವೇದ ಕಾಲದ ಮಹಿಳೆಯ ಬಗೆಗೆ ಹೇಳುತ್ತಾ ಗಾರ್ಗಿ, ಮೈತ್ರೇಯಿ, ಘೋಷ ಹಾಗೂ ಅಪಾಲರಂತಹ ನಾಲ್ಕು ಮಹಿಳೆಯರನ್ನು ಹೆಸರಿಸಿ ಕ್ರಿಸ್ತಶಕ ಪೂರ್ವ 1500ರಲ್ಲೇ ಭಾರತದಲ್ಲಿ ಮಹಿಳೆಗೆ ವಿದ್ಯಾಭ್ಯಾಸದಲ್ಲಿ ಅವಕಾಶವಿತ್ತು ಎಂಬ ಹೇಳಿಕೆಗೆ ಬದಲಾಗಿ ಹೀಗೆ ಅರ್ಥೈಸಬೇಕಾಗಿದೆ. ವಿದ್ಯೆಯನ್ನು ಪಡೆದಿರಬಹುದಾದ ನಾಲ್ಕು ಮಹಿಳೆಯರು ಎಕ್ಸ್ಪೆಕ್ಟೇಷನ್ ವುಮೆನ್ ಆಗಿರುತ್ತಾರೆ. ಭಾರತದ ಭೂಭಾಗದಾದ್ಯಂತ ಹೆಣ್ಣಿಗೆ ಪಾಠ ಹೇಳಿಕೊಟ್ಟಿಲ್ಲ. ಸಮಕಾಲೀನ ಉದಾಹರಣೆಯೊಂದಿಗೆ ಹೋಲಿಸುವುದಾದರೆ ಇಂದಿರಾಗಾಂಧಿ ಭಾರತದ ಪ್ರಧಾನಿಯಾಗಿದ್ದರಿಂದ ಭಾರತದಲ್ಲಿ ಮಹಿಳೆಯರು ರಾಜಕೀಯದಲ್ಲಿ ಪುರುಷನಿಗೆ ಮೇಲುಗೈಯಾಗಿದ್ದರು, ಅವರ ರಾಜಕೀಯ ಪ್ರಜ್ಞೆ ಜಾಗರೂಕವಾಗಿತ್ತೆಂದು ತೀರ್ಮಾನಕ್ಕೆ ಬರುವುದು ಎಷ್ಟು ಸಹಜವಾದುದು. ವಾಸ್ತವದಲ್ಲಿ ಇಂದಿರಾಗಾಂಧಿ ಭಾರತದ ಮಹಿಳೆಯನ್ನು ಪ್ರತಿಪಾದಿಸುವುದೇ ಇಲ್ಲ. ಎಂದರೆ ಭಾರತದ ಮಹಿಳೆ ಸಾಮಾಜಿಕವಾಗಿ ಎದುರಿಸುವ ಕಟ್ಟುಗಳನ್ನು ಮೀರಿ ಪೂರ್ಣ ವಿಕಾಸಗೊಂಡ ವ್ಯಕ್ತಿ. ಭಾರತದ ಮಹಾಕಾವ್ಯಗಳಲ್ಲಿ ಮೂಡಿ ಬಂದಿರುವ ನಾಯಕಿಯರು ಭಾರತದ ಆದರ್ಶ ನಾರಿಯಾಗಿ ಬಿಂಬಿತವಾಗಿದ್ದಾರೆ. ಇವರೆಲ್ಲರೂ ಕ್ಷತ್ರಿಯ ಇಲ್ಲವೇ ಬ್ರಾಹ್ಮಣ ಸಮಾಜದ ಮಹಿಳೆಯರು ಮಾತ್ರ. ವೈದಿಕ ಸಾಹಿತ್ಯ ಎಲ್ಲ ವರ್ಗದ ಬದುಕನ್ನು ಸಮಗ್ರವಾಗಿ ಏನೂ ಚಿತ್ರಿಸಿಲ್ಲ. ವೈದಿಕ ಸಮಾಜದ ಹೊರಗಿನವರು ರಾಕ್ಷಸರಾಗಿ, ಕುರೂಪಿಗಳಾಗಿ, ಕೋತಿಗಳಾಗಿ ಚಿತ್ರಿತರಾದರು. ಸೀತೆ, ಸಾವಿತ್ರಿ, ಅಹಲ್ಯೆ, ಅರುಂಧತಿ ಮುಂತಾದವರಿಗೆ ಪ್ರತಿಯಾಗಿ ಶೂರ್ಪನಖ, ಹಿಡಂಬ, ತಾಟಕಿಯರನ್ನು ಸೃಷ್ಟಿಸಿದರು. ಭಾರತೀಯ ಸಾಹಿತ್ಯದಲ್ಲಿ ಕಾಣುವ ಮೌಲ್ಯಗಳು ಮೇಲ್ವರ್ಗದ ಮೌಲ್ಯಗಳೇ ಹೊರತು ಜನಸಾಮಾನ್ಯರ ಬದುಕಲ್ಲ. ಒಂದು ಕಡೆ ವೈದಿಕ ಸಾಹಿತ್ಯ ಭಾರತೀಯ ನಾರಿಯ ಮೌಲ್ಯದ ಚೌಕಟ್ಟನ್ನು ಹಾಡಿದರೆ, ಮತ್ತೊಂದು ಕಡೆ ಭಾರತೀಯ ಸಂಸ್ಕೃತಿಯನ್ನು ಚಿತ್ರಿಸಿದ ಬರಹಗಾರರು ಭಾರತ, ಅವರ ಇತಿಹಾಸ, ಸಂಸ್ಕೃತಿ, ಕಲೆ, ಸಮಾಜ, ಮಹಿಳೆಯನ್ನು ತಮ್ಮ ಕ್ಯಾನ್ವಾಸಿನಲ್ಲಿ ಹಿಡಿದಿಡತೊಡಗಿದರು. ಮುಂದೆ ಬಂದ ಮಾರ್ಕ್ಸವಾದಿ ಅಧ್ಯಯನಗಳು, ಸ್ತ್ರೀವಾದಿ ಅಧ್ಯಯನಗಳು ಇಂತಹ ಗ್ರಹಿಕೆಗಳನ್ನು ಪ್ರಶ್ನಿಸಲು ಅವಕಾಶ ಕಲ್ಪಿಸಿವೆ. ಭಾರತದ ಮಹಿಳೆಗೆ ಆಕಾರ ಕೊಟ್ಟವರಲ್ಲಿ ಸಾಮಾಜಿಕ ಚಳವಳಿಗಾರರ ಪಾತ್ರ ಬಹುದೊಡ್ಡದು. ಭಾರತದ ಚರಿತ್ರೆಯುದ್ದಕ್ಕೂ ಆಕೆಯ ಪರವಾಗಿ ನಿಂತವರು ಸಮಾಜ ಸುಧಾರಕರು. ಬುದ್ಧನಿಂದ ಮೊದಲುಗೊಂಡು ಆಧುನಿಕ ಕಾಲದವರೆಗೆ ಮಹಿಳಾ ಸಮಸ್ಯೆಗಳನ್ನು ಚರ್ಚಿಸುತ್ತಾ ಬಂದಿದ್ದಾರೆ. ಅದರಲ್ಲೂ ಭಕ್ತಿ ಚಳವಳಿಗಳು ಮಹಿಳೆಗೂ ಮೋಕ್ಷ ಸಾಧ್ಯ ಎನ್ನುವುದನ್ನು ಸಾರುತ್ತಾ ಬಂದಿವೆ. ತಮಿಳುನಾಡಿನ ನಾರಾಯಣರಾಯರು, ಕರ್ನಾಟಕದ ವಚನಕಾರರು, ಉತ್ತರ ಭಾರತದ ಮಧ್ಯಕಾಲೀನ ಸಂತರು, ಸೂಫಿಗಳು ದೇವರು ಭಕ್ತಿಗೆ ಸಮಾನವಾಗಿ ಒಲಿಯುತ್ತಾನೆಂದು ಕೆಳವರ್ಗದವರು ಹಾಗೂ ಹೆಂಗಸರ ಕೀಳುರಿಮೆಯನ್ನು ಹೋಗಲಾಡಿಸಿದರು. ಸಾಮಾಜಿಕ ಡಂಬಾಚಾರಗಳನ್ನು, ಆಡಂಬರಗಳನ್ನು ಹೀಗೆಳೆದರು. ವಿವಾಹದ ಅನಿವಾರ್ಯತೆಯನ್ನು ಪ್ರಶ್ನಿಸಿದರು. ಆಧುನಿಕ ಕಾಲದ ಸಾಮಾಜಿಕ ಸುಧಾರಣೆಯನ್ನು ವಿಭಿನ್ನ ಸ್ತರದಲ್ಲಿ ಅರ್ಥೈಸಬೇಕಾಗುತ್ತದೆ. 18ನೆಯ ಶತಮಾನದ ಆದಿಭಾಗದಿಂದ ಪಾಶ್ಚಿಮಾತ್ಯರು ಭಾರತೀಯರನ್ನು ಕುತೂಹಲದಿಂದ ನೋಡಿದ್ದು ಮಾತ್ರವಲ್ಲದೆ ಭಾರತೀಯರು ಹಿಂತಿರುಗಿ ತಮ್ಮನ್ನು ನೋಡಿಕೊಳ್ಳುವಂತಾಯಿತು. ಕೆಲವರು ಭಾರತೀಯ ಸಂಪ್ರದಾಯದ ಶ್ರೇಷ್ಠತೆಯನ್ನು ಎತ್ತಿಹಿಡಿದರೆ ಮತ್ತೆ ಕೆಲವರು ಬದಲಾವಣೆಯ ಅಗತ್ಯವನ್ನು ಕಂಡುಕೊಂಡರು. ರಾಜಾರಾಮ್ ಮೋಹನರಾಯರು ಭಾರತದ ಮಹಿಳೆಗೆ ಸತಿಯಾಗಿ ಸಾಯದೆ ಬದುಕಲು ಅವಕಾಶ ಕಲ್ಪಿಸಿದರೆ, ದಯಾನಂದ ಸರಸ್ವತಿಯವರು ವೇದಕಾಲೀನ ಮಹಿಳೆಯ ಆದರ್ಶಗಳನ್ನು ಗುರುತಿಸಿದರು. ಪಾಶ್ಚಿಮಾತ್ಯ ಶಿಕ್ಷಣ, ಸಾಹಿತ್ಯ, ಚಿಂತನೆ ಇವೆಲ್ಲದರ ಒಟ್ಟಾರೆ ಮೊತ್ತವಾಗಿ ಮಹಿಳೆಯ ಪ್ರಗತಿಯ ಕಡೆ ಚಿಂತಿಸತೊಡಗಿದರು. ಮಾನವತಾವಾದ, ವ್ಯಕ್ತಿ ಸ್ವಾತಂತ್ರ್ಯ, ಉದಾರವಾದಗಳ ಚಿಂತನೆ ಮಹಿಳಾ ಸುಧಾರಣೆಗೆ ಅನುವು ಮಾಡಿತು. ಸತಿ ಪದ್ಧತಿಯ ನಿರ್ಮೂಲನ, ವಿಧವಾ ವಿವಾಹ, ಬಾಲ್ಯವಿವಾಹದ ವಿರೋಧ, ಮಹಿಳಾ ಶಿಕ್ಷಣ ಮೊದಲಾದವುಗಳನ್ನು ಸುಧಾರಕರು ಆದ್ಯ ವಿಷಯಗಳಾಗಿ ಕೈಗೆತ್ತಿಕೊಂಡರು. ಈ ವಿಚಾರಗಳನ್ನು ವೈಭವೀಕರಿಸದೆ ವಿಕಾಸವನ್ನು ಅರ್ಥಮಾಡಿಕೊಳ್ಳಬೇಕಾಗುತ್ತದೆ. ಮೊದಲ ಹಂತದಲ್ಲಿ ಬಂದ ಸುಧಾರಕರು ಚಿಂತಿಸಿದ ಮಹಿಳಾ ಸಮಸ್ಯೆಗಳು ಮೇಲ್ವರ್ಗದ ಮಹಿಳೆಯ ವಿವೇಚನೆಯ ವಿಷಯಗಳಾಗಿದ್ದವು. ಸತಿ ಪದ್ಧತಿ ಉತ್ತರ ಭಾರತದ ಮೇಲ್ವರ್ಗದ ಸಮಾಜದಲ್ಲಿ ವಿಶೇಷವಾಗಿ ಕಂಡುಬರುತ್ತಿತ್ತು. ಕುಲೀನ ಪದ್ಧತಿ, ವಿಧವೆಯ ಶೋಷಣೆ ಮೇಲ್ವರ್ಗದಲ್ಲಿ ಅಸ್ತಿತ್ವದಲ್ಲಿತ್ತು. ಹಾಗಾಗಿ ಆ ಸಮಸ್ಯೆಗಳು ಮೊದಲು ಗಮನಕ್ಕೆ ಬಂದವು. ಸ್ವಾಮಿ ವಿವೇಕಾನಂದರ ಹೊತ್ತಿಗೆ ಬಡ ಜನತೆಯನ್ನು ಗುರುತಿಸಿದ ಅವರು ಬಡತನದ ಹಿನ್ನೆಲೆಯಲ್ಲಿ ಭಾರತೀಯ ಮಹಿಳೆಯ ಅಂತಃ ಶಕ್ತಿಯನ್ನು ಗುರುತಿಸಿದರು. ಸರ್ ಸೈಯದ್ ಅಹಮದ್ ಖಾನರು ಕಡೆಗಣಿಸಲ್ಪಟ್ಟಿದ್ದ ಮುಸ್ಲಿಂ ಸಮಾಜದ ಸ್ತ್ರೀಯರ ಅಸ್ತಿತ್ವಕ್ಕಾಗಿ ಶ್ರಮಿಸಿದರು. ಮಹಿಳೆಯ ಶಿಕ್ಷಣಕ್ಕಾಗಿ ದುಡಿದವರಲ್ಲಿ ಕ್ರೈಸ್ತ ಮಿಷನರಿಗಳ ಪಾತ್ರ ಹಿರಿದು. ಜಾತಿ ವರ್ಗಗಳನ್ನು ಮೀರಿ ಮುಕ್ತವಾಗಿ ಶಿಕ್ಷಣವನ್ನು ನೀಡಲು ಅವರು ಸಮರ್ಥರಾದರು. ಕಾಂಗ್ರೆಸ್ನ ಹುಟ್ಟು, ಅದರಲ್ಲೂ ಗಾಂಧೀಜಿಯ ಪ್ರವೇಶ ಸ್ವಾತಂತ್ರ್ಯ ಚಳವಳಿಗೆ ಆಕೆಯನ್ನು ಇಳಿಸಿತು. ದಂಡಿ ಸತ್ಯಾಗ್ರಹ ಮಹಿಳೆಯರನ್ನು ಬೃಹತ್ ಪ್ರಮಾಣದಲ್ಲಿ ಹೋರಾಟಕ್ಕಿಳಿಯುವಂತೆ ಮಾಡಿತು. ಫುಲೆ ಹಾಗೂ ಅಂಬೇಡ್ಕರ್ರ ಪ್ರವೇಶ ಈವರೆಗೆ ಸುಧಾರಣೆಗೂ ಸಿಕ್ಕಿದ ವರ್ಗದ ಕಡೆ ಗಮನಹರಿಸುವಂತಾಯಿತು. ರಾಜಾರಾಮ್ ಮೋಹನರಾಯರಿಂದ ಅಂಬೇಡ್ಕರ್ರವರೆಗೆ ಬಂದುದು ವರ್ಗ ಶಿಕ್ಷಣಕ್ಕೆ ತೆರೆದುಕೊಂಡಂತೆ ಆ ವರ್ಗದ ಹೆಣ್ಣುಮಕ್ಕಳ ಸಮಸ್ಯೆ ಚರ್ಚೆಗೆ ಬರತೊಡಗಿತು. ಮಾರ್ಕ್ಸ್ವಾದಿ ಬರವಣಿಗೆಗಳು, ಸ್ತ್ರೀವಾದಿ ಬರವಣಿಗೆಗಳಲ್ಲೂ ಇಂತಹದೇ ಬೆಳವಣಿಗೆ ಕಂಡುಬರುತ್ತದೆ. ಎಡಪಂಥೀಯ ಹೋರಾಟಗಳು ಮಹಿಳಾ ಚಳವಳಿಗಳ ಬೆಳವಣಿಗೆಗೆ ಪ್ರೇರಕ ಶಕ್ತಿಯಾದದ್ದು ನಿಜ. ಯಾವುದೋ ಒಂದು ಪ್ರಭಾವವೇ ಕಾರಣವೆಂದು ಹೇಳುವುದು ಅಸಮಂಜಸವಾಗುತ್ತದೆ. ಅಂತಾರಾಷ್ಟ್ರೀಯ ಮಹಿಳಾ ಹೋರಾಟಗಳು, ಸ್ತ್ರೀವಾದಿ ಚಿಂತನೆ, ಬರವಣಿಗೆ ಹಾಗೂ ಚಳವಳಿಗಳು ಭಾರತದ ಮಹಿಳಾ ಹೋರಾಟಗಳಿಗೆ ಬುನಾದಿಯನ್ನು ಹಾಕಿವೆ. ಈ ಹಿಂದೆ ಆರಂಭಿಸಿದ ಚರ್ಚೆಯನ್ನು ಮುಂದುವರಿಸುವುದಾದರೆ, ಸ್ತ್ರೀವಾದಿ ಬರವಣಿಗೆಯ ಮೊದಲ ಪೀಳಿಗೆ ಮೇಲ್ವರ್ಗದ ಮಹಿಳೆಯ ಸಮಸ್ಯೆಯನ್ನು ಚರ್ಚಿಸುತ್ತಾ, ಸ್ಪಂದಿಸುತ್ತಾ ಬಂದಿದ್ದಾರೆ. ಹಿಂದುಳಿದ ವರ್ಗಗಳ ಹೋರಾಟ, ರೈತ ಹೋರಾಟ, ದಲಿತ ಹೋರಾಟಗಳಿಂದಾಗಿ ಮಹಿಳಾ ಲೇಖಕಿಯರು ವಿಭಿನ್ನ ವರ್ಗಗಳಿಂದ ಪ್ರವೇಶವನ್ನು ಪಡೆದುಕೊಳ್ಳುತ್ತಿದ್ದಾರೆ. ಸ್ತ್ರೀವಾದಿ ಚಿಂತನೆ ಆರಂಭದಲ್ಲಿ ಕಂಡುಕೊಂಡ ತನ್ನ ಐಡೆಂಟಿಟಿಗೂ ಇಂದು ಅದು ಪಡೆದುಕೊಳ್ಳುತ್ತಿರುವ ಚಹರೆಗೂ ಬಹಳ ವ್ಯತ್ಯಾಸ ಕಂಡುಬರುತ್ತದೆ. ಆರಂಭದ ಸ್ತ್ರೀವಾದಿ ಬರವಣಿಗೆಗಳಲ್ಲಿ ಸ್ತ್ರೀವಾದಿ ಪುರುಷದ್ವೇಷವೆಂಬ ಭಾವನೆಯನ್ನು ವ್ಯಕ್ತಪಡಿಸುತ್ತಿತ್ತು. ಸ್ತ್ರೀವಾದಿಗಳೆಂದರೆ ಸಮಾಜವೂ ಅವರನ್ನು ಹೀಗೆ ಕಾಣುತ್ತಿತ್ತು. ಸ್ತ್ರೀವಾದಿಯೆಂದರೆ ಪುರುಷ ವಿರೋಧಿಯಲ್ಲ, ಸ್ತ್ರೀಪರ ಕಾಳಜಿ ಎಂಬ ಪರಿಕಲ್ಪನೆಯಾಗಿ ಸ್ಪಷ್ಟತೆಯನ್ನು ಪಡೆದುಕೊಳ್ಳುತ್ತಿದೆ. ಆದ್ದರಿಂದ ಸರ್ಕಾರದ ಯೋಜನೆಗಳೂ ಮಹಿಳಾಪರವಾಗಿ, ಪಾಪ್ಯುಲರ್ ಟ್ರೆಂಡ್ಗಾಗಿಯಾದರೂ ರೂಪಿತವಾಗುತ್ತಿವೆ. ಈವರೆಗೆ ಭಾರತೀಯ ಮಹಿಳೆಯ ಗ್ರಹಿಕೆಗಳನ್ನು ಸಾರವತ್ತಾಗಿಸಿದಂತೆ ಮೌಲ್ಯಗಳ ವಿಚಾರವನ್ನೂ ಅದೇ ಜಾಡಿನಲ್ಲಿ ಗುರುತಿಸಬೇಕಾಗಿದೆ. ಮೌಲ್ಯಗಳು ಸಾರ್ವತ್ರಿಕ ಸತ್ಯಗಳು ಎಂಬ ಭ್ರಮೆಯನ್ನು ಮೊದಲು ಮುರಿದು ಅವು ಆಯಾ ಪ್ರದೇಶದ ಭೌಗೋಳಿಕ, ಸಾಮಾಜಿಕ, ರಾಜಕೀಯ ಅಗತ್ಯಕ್ಕೆ ಅನುಸಾರವಾಗಿ ಹುಟ್ಟಿರುತ್ತವೆ ಎನ್ನುವುದನ್ನು ಒಪ್ಪಿಕೊಳ್ಳುತ್ತಾ ಭಾರತೀಯ ಸಂಸ್ಕೃತಿಯಲ್ಲಿ ಮೌಲ್ಯಗಳು ರೂಪಿತವಾದ ಬಗೆಯನ್ನು ನೋಡಬೇಕಾಗಿದೆ. ಪಿತೃಪ್ರಧಾನ ಕೃಷಿಕ ಸಮಾಜದಲ್ಲಿ ಭೂಮಿಯ ಒಡೆತನ ಮತ್ತು ರಾಜ್ಯದ ಒಡೆತನದ ಪ್ರಶ್ನೆ ಆರಂಭವಾದಾಗ ಒಡೆತನ ತನ್ನಿಂದ ತನ್ನ ಮಗನಿಗೇ ಹೋಗಬೇಕೆಂಬ ಸ್ವಾರ್ಥ ಹೆಣ್ಣಿನ ಮೇಲೆ ಹತೋಟಿಗೆ ಕಾರಣವಾಯಿತು. ತನಗೆ ಹುಟ್ಟಿದ ಮಗು ಎಂದು ದೃಢಪಡಿಸಿಕೊಳ್ಳುವ ಸಲುವಾಗಿ ಪಾತಿವ್ರತ್ಯದ ಮೌಲ್ಯ ತಲೆದೋರಿತು. ತನಗೆ ಮಾತ್ರವೇ ಮೀಸಲಾಗಿಸಿಕೊಳ್ಳುವ ಪ್ರಕ್ರಿಯೆಯಲ್ಲಿ ಪತಿವ್ರತಾಧರ್ಮವನ್ನು ಬಲಗೊಳಿಸುತ್ತಾ ಮುನ್ನಡೆದ ಸಮಾಜ, ಅದರ ಸ್ಥಾಪನೆಗಾಗಿ ಪೂರಕ ಸಾಹಿತ್ಯ, ಆಚರಣೆಗಳನ್ನು ಹುಟ್ಟುಹಾಕಿತು. ಇದಿಷ್ಟು ಮಹಿಳೆ ಮತ್ತು ಸಾಂಸ್ಕೃತಿಕ ಭ್ರೂಣ ಹತ್ಯೆ ವಸು ಮಳಲಿ ಅವರು ಬರೆದಂತಹ ಘಟಕ ಒಂದರಲ್ಲಿ ಬರುವಂತಹ ಅಧ್ಯಾಯ ಒಂದರ ಅರ್ಧ ಭಾಗವಾಗಿದೆ. ಇದರ ಮುಂದುವರಿದ ಭಾಗವನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಈ ಥರ ಮುಂದಿನ ವಿಡಿಯೋಗಳು ಮೊದಲು ನಿಮಗೆ ಬಂದು ತಲುಪಬೇಕಾದರೆ ದಯವಿಟ್ಟು ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಆಪ್ಷನ್ ಮೇಲೆ ಆಲ್ ಅಂತ ಕ್ಲಿಕ್ ಮಾಡಿ. Thank you.